ಹಾ ಎರಡನೇ ಸಾರಿ ಬಂದಿದ್ದೀನಿ ಇಲ್ಲಿಗೆ ಬಾಬಾ ಸಾಹೇಬ್ ಪಾಟೀಲರು ಬರಲೇಬೇಕು ಅಂತ ಒತ್ತಾಯ ಮಾಡಿದ್ರು ಹಾಗಾಗಿ ಬಂದಿದ್ದೀನಿ ಮತ್ತು ಈ ಉತ್ಸವ ನಾನೇ ಆ ಜ್ಯೋತಿ ಯಾತ್ರೆ ಇದೆಯಲ್ಲ ಆ ಜ್ಯೋತಿ ಯಾತ್ರೆನ ಉದ್ಘಾಟನೆ ನಾನೇ ಮಾಡಿದ್ದೆ ಉತ್ಸವ ಬರ್ತೀನಿ ಅಂತ ಹೇಳಿದೆ ಹಾಗಾಗಿ ಉತ್ಸವ ಮೂರನೇ ಬಾರಿ ಬರಲಿ ಅನ್ನುವಂಥದ್ದು ಸ್ವಾಮೀಜಿಗಳ ಹಾರೈಕೆ ಮೂರನೇ ಬಾರಿನೂ ಬರ್ಲಿ ಅನ್ನುವಂಥದ್ದು ಮೂರನೇ ಬಾರಿನೂ ಬರಕ್ ಪ್ರಯತ್ನ ಮಾಡ್ತೀವಿ ಸಾಕಷ್ಟು ಅನುದಾನ ಕೂಡ ಕೊಡ್ತಾ ಇದೀರಿ ಸರ್ ಈ ಭಾಗ ಜನರು ಬಹಳ ಖುಷಿಯಾಗಿದ್ದಾರೆ ಸರ್ ಉತ್ಸವಕ್ಕೆ ಬಹಳ ಸಂತೋಷ ನೀನು ಹೇಳಿದ ಮೇಲೆ ನನಗೂ ಸಂತೋಷ ಆಗ್ತಾ ಇದೆ ಮುಂದಿನ ತರ ಡ್ರೋನ್ ಶೋ ಅದು ಮೈಸೂರು ರೀತಿ ಮಾದರಿಯಲ್ಲಿ ಮಾಡ್ಲಿ ಅನ್ನುವಂತ ಮನವಿ ಅದ ಮಾಡಲಿ ಮಾಡಲಿ ನಾನು ಹೇಗ್ ಮಾಡಬೇಕು ಅನ್ನೋದು ಬಾಬಾ ಸಾಹೇಬ್ ಪಾಟೀಲ್ ರಿಗೆ ಬಿಡ್ತೀನಿ ಸಿಗುತ್ತೆ ಮುಂದಿನ ತರನೂ ಜಾಸ್ತಿ ಕೊಡ್ತೀನಿ ನೋಡೋಣ ಅವ್ರ ಯಾವ ಕಾರ್ಯಕ್ರಮ ಮಾಡುದು ಪರಿಶೀಲನೆ ಮಾಡ್ತೀವಿ ಹೈದರಾಬಾದ್ ಕರ್ನಾಟಕಕ್ಕೆ ಪ್ರತ್ಯೇಕ ಸಚಿವಾಲಯ ಮಾಡಿದ್ದೀವಿ ಅದು ಯಾಕೆ ಅಂತಂದರೆ ತ್ರೀ ಸೆವೆಂಟಿ ಒನ್ ಜೆ ಮಾಡಿದ್ದೀವಿ ತ್ರೀ ಸೆವೆಂಟಿ ಒನ್ ಜೆ ಅದಕ್ಕೆ ಕಾನ್ಸ್ಟಿಟ್ಯೂಷನ್ ಅಮೆಂಡ್ಮೆಂಟ್ ಆಗಿದೆ ನಾವು ಕೂಡ ತೀರ್ಮಾನ ಮಾಡಿದ್ದೀವಿ ಮನಮೋಹನ್ ಸಿಂಗ್ರವ್ರು ಇದ್ದಾಗ ಮಾಡಿದ್ದ ಮನಮೋಹನ್ ಸಿಂಗ್ರವರು ನೀವೆಲ್ಲ ಜ್ಞಾಪಕ ಮಾಡ್ಕೋಬೇಕು ಮನಮೋಹನ್ ಸಿಂಗ್ರವರು ಇವರು ಖರ್ಗಿಯವರು ಮತ್ತು ಧರ್ಮಸಿಂಗ್ ಅವರು ಅವರ ಹೋರಾಟದ ಫಲ ನಮ್ದೆಲ್ಲ ಹೋರಾಟದ ಫಲ ಅದಾದ್ದು ಸರ್ ಮೊನ್ನೆ ಯತೀಂದ್ರ ಅವರು ಬೆಳಗಾವಿ ಬಂದಿದ್ದರು ಸರ್ ಯತೀಂದ್ರ ಸಿದ್ದರಾಮಯ್ಯ ಅವರು ಬೆಳಗಾವಿ ಬಂದಿದ್ದರು ಸಿದ್ದರಾಮಯ್ಯ ಅವರು ರಾಜಕೀಯ ಸಂಧ್ಯಾಕಾಲದಲ್ಲಿದ್ದಾರೆ ಅವರ ಉತ್ತರ ಅಧಿಕಾರಿ ಸತ್ಯ ಜಾರಿಗೆ ಅಂತ ಹೇಳಿದರು ನೀವು ತಿರುಚಿ ಮಾಡಿದ್ದೀರಿ ಅದನ್ನು ಅವರು ಹೇಳಿದ್ದು ಸೈದ್ಧಾಂತಿಕವಾಗಿ ಅಯ್ಯಿಂದ ಸಂಘಟನೆ ನಾನು ಮಾಡ್ತಾ ಇದ್ದೆ ಆಮೇಲೆ ಈಗ ಅದನ್ನು ಸತೀಶ್ ಜಾರಕಿಹೊಳಿ ಅವರು ಮಾಡ್ತಾ ಇದ್ದಾರೆ ಅಂತ ಹೇಳಿದರು ಅದು ಲೀಡರು ಅವರೇ ಲೀಡ್ರ್ ಆಗಬೇಕು ಅಂತ ಹೇಳಿದ್ರ ಅದು ಲೀಡ್ರ್ ಮಾಡೋದು ಹೈಕಮಾಂಡ್ನವರು ಯಾರು ಲೀಡ್ರ್ ಮಾಡಬೇಕು ಅಂತನ್ನೋದು ಹೈಕಮಾಂಡ್ನವರು ಮಾಡೋದು ನಾವು ಯಾರು ನಾವು ಮಾಡಲ್ಲ ಎತ್ತಿದ್ರೂ ಮಾಡಲ್ಲ ನಾನು ಮಾಡಲ್ಲ ಹದಿನಾಲ್ಕನೇ ತಾರೀಕಿಗೆ ತಾವು ಎಲ್ಲಿಗೆ ಹೊಟ್ಟಿದ್ದೀರಿ ಸಂಪೂರ್ಣ ಪುನರ್ಸ್ಥಾನ ವಿಚಾರ ಯಾರು ಹೇಳಿದ್ದು ನಾವು ಇದಕ್ಕೆ ಇವ್ರದ್ದು ಕಪಿಲ್ ಸಿಬಲ್ ಅವ್ರ ಕಾರ್ಯಕ್ರಮ ಹೊಟ್ಟಿದ್ದೀರಿ ಅಂತ ಹೇಳಿ ಕಪಿಲ್ ಸಿಬ್ಬಲ್ರವರು ಪುಸ್ತಕ ಬರೆದಿದ್ದಾರೆ ಅದನ್ನು ಬಿಡುಗಡೆ ಮಾಡಕ್ಕೆ ಹೋಗ್ತಾ ಇದ್ದಾರೆ ಆ ವಿಷಯದಲ್ಲಿ ಆ ಸಮಯದಲ್ಲಿ ಹೈಕಮಾಂಡ್ ಏನಾರು ಭೇಟಿ ಆಗ್ತಾರೆ ಓದಾಗೆಲ್ಲ ಭೇಟಿ ಮಾಡ್ತೀನಿ ಯಾವಾಗ ಹೋದಾಗಲೂ ಭೇಟಿ ಮಾಡ್ತೀನಿ ಡೆಲ್ಲಿಗೆ ಹೋದಾಗೆಲ್ಲ ಭೇಟಿ ಮಾಡ್ತೀನಿ ಹೈಕಮಾಂಡ್ ಅವ್ರನ್ನ ಯಾಕೆ ಆಗ್ಲೇಬೇಕು ಬಿಕಾಸ್ ನಮ್ಮ ಹೈಕಮಾಂಡ್ ಅವರು ಸೊ ರಾಜ್ಯದಲ್ಲಿ ಏನು ನಡೀತಾ ಇದೆ ಆಡಳಿತ ಹೇಗೆ ನಡೀತಾ ಇದೆ ಅನ್ನೋದೆಲ್ಲ ಅವ್ರಿಗೆ ತಿಳಿಸ್ತಕ್ಕಂಥ ಪ್ರಯತ್ನ ಮಾಡ್ತೀನಿ ಯಾರು ಒಬ್ಬರು ಕೇಳಿದ್ರು ಹೇಳ್ಬೋದು ಅಂತ ಯಾವುದು ನೋಡಪ್ಪ ಹೈಕಮಾಂಡ್ನವರು ಅವರು ನಾನು ಎರಡೂವರೆ ವರ್ಷ ಆದಮೇಲೆ ಮಾಡ್ತೀವಿ ಅಂತ ಹೇಳಿದ್ದು ಅವ್ರು ಹೈಕಮಾಂಡ್ನವ್ರು ಏನು ಹೇಳ್ತಾರೆ ಮಾಡಿ ಮಾಡಬೇಕು ಅಂತಂದರೆ ಮಾಡ್ತೀವಿ ನಾನು ಹೈಕಮಾಂಡ್ನವರು ಕ್ಯಾಬಿನೆಟ್ ಈಗ ಒಂದು ಮೂರ್ನಾಲ್ಕು ತಿಂಗಳಿದ್ದೆ ಕ್ಯಾಬಿನೆಟ್ ರೀಸಬಲ್ ಮಾಡಿ ಅಂತ ಹೇಳ್ತಾ ಇದ್ವಿ ಅದಕ್ಕೆ ನಾನು ಎರಡೂವರೆ ವರ್ಷ ತುಂಬಲಿ

ಕೆ ಪಿ ಎಸ್ಸಿನವ್ರು ಇದ್ದಾರಲ್ಲ ಅವ್ರು ಮಾಡೋದಕ್ಕೆ ರಿಸಲ್ಟ್ ಅನೌನ್ಸ್ ಮಾಡಬೇಡಿ ಗೋಯೆಡ್ ವಿತ್ ಇಂಟರ್ವ್ಯೂ ಬಟ್ ರಿಸಲ್ಟ್ ಮಾಡೋಕ್ಕೆ ಮುಂಚಿತವಾಗಿ ನಮಗೆ ತಿಳಿಸ್ಬಿಟ್ಟು ಮಾಡಿ ಅಂತ ಹೇಳಿದ್ದಾರೆ